ಖಾಸಗಿ ವ್ಯಕ್ತಿಗಳಿಂದ ಕರ್ತವ್ಯ ನಿರ್ವಹಿಸುತ್ತಿರುವ ಕರಜಗಿ ಪವರ್ ಮ್ಯಾನ್ಗಳಿಗೆ ಅಮಾನತು ಮಾಡಿ ಎಂದು ಕರ್ನಾಟಕ ರಕ್ಷಣಾ ವೇದಿಕೆ afzlapur ಘಟಕದ ಅಧ್ಯಕ್ಷರಾದ ಗುರುದೇವ ಪೂಜಾರಿ ಅವರ ನೇತೃತ್ವದಲ್ಲಿ ಅಧಿಕಾರಿಗಳಿಗೆ ಮನವಿಪತ್ರ ಸಲ್ಲಿಸಲಾಯಿತು.
ಏ ಪರ್ಸು ಲೈನ್ ಮನ್ ಏನಿ.
ರಾಜು ಕಂಪ್ನಿ ಒಂದು ಈ ಒಂದು ಕೆ ಬಿ ಆಫೀಸ್ನಲ್ಲಿ ಇವತ್ತು ನಾವು ಮನವಿ ಪತ್ರ ಕೊಡಲು ಬಂದಿರೋ ಉದ್ದೇಶ ಏನಂದರೆ, ಇವತ್ತು ಏನು ಲೈನ್ಮನ್ ಪವರ್ ಮ್ಯಾನ್ಗಳಾಗ್ತಕ್ಕಂಥ ಎಲ್ಲರೂ ತಮ್ಮ ಕಲ್ ಕರ್ತವ್ಯವನ್ನು ನಿರ್ವಹಿಸ್ತಾ ಇದೆ, ಖಾಸಗಿ ವ್ಯಕ್ತಿಗಳಿಂದ ಕರ್ತವ್ಯ ನಿರ್ವಹಿಸ್ತಾ ಇದ್ದಾರೆ. ಉದಾಹರಣೆಗೆ ನಮ್ಮ ಅನೂರು ಗ್ರಾಮದಲ್ಲಿ ಸಂಗಣ್ಣ ಅಂತಕ್ಕಂಥ ವ್ಯಕ್ತಿಯನ್ನು,
ಆನೂರು ಚೊಡಪುರ
ನಮ್ಮ ಅನೂರು ಗ್ರಾಮದ ನಿವಾಸಿ ಸರ್ ಸಂಗಣ್ಣ ಅಂತಕ್ಕಂಥವ್ರು, ಅವರು ಕೂಡ ಅವರಿಗೆ ಏರಿಸಿ ಅವ್ರ ಕೈನೇ ಮುರಿದದ, ಅದರ ಪರಿಹಾರ ಇಲ್ಲ, ಏನಿಲ್ಲ. ಇಂಥವು ಹಲವಾರು ತಾಲೂಕಿನಾದ್ಯಂತ ಆಗಲಿ ವಿವಿಧ ಹಳ್ಳಿಗಳಲ್ಲಿ ಹಲವಾರು ಆಗ್ತಾ ಇದ್ದಾವೆ. ಅದನ್ನು ಮರುಕಳಿಸಬಾರದು. ತಾವು ಏನದ ಅಂದ್ರೆ ತಾವು ಮುಖ್ಯ ಅಧಿಕಾರಿಗಳು ಕೂಡಲೇ ಅವರ ವಿರುದ್ಧ ಸೂಕ್ತ ಕ್ರಮ ಕೈಗೊಂಡು ಅವರ ಕಾನೂನಿನ ಕ್ರಮ ಕೈಗೊಂಡು ಅವರಿಗೆ ಅಮಾನತುಗೊಳಿಸಬೇಕಂತೇಳಿ ತಮ್ಮಲ್ಲಿ ವಿನಂತಿ ಪೂರ್ವಕವಾಗಿ ನಾವು ಕೇಳ್ಕೊಳ್ತೇವೆ.
ಸರ್ ಹಾಂ ರೀ, ಅದು ಹಾಂ ರೀ.
ವಿಡಿಯೋನು ಕಳಿಸ್ರಿ, ನಿಮ್ಮಲ್ಲಿ ಏನು ಸಾಕ್ಷಿಗಳು ಅವಲ್ಲ ಅವನು ತೋರಿ, ಅವನು ನಾವು ವೆರಿಫೈ ಮಾಡ್ತೀವಿ.
ಹ್ಞೂ.
ನಾವು ಈಗ ನಮ್ಮ ಶಾಖಾಧಿಕಾರಿಗಳು ಫೀಲ್ಡ್ ರಿಪೋರ್ಟ್ ತೊಗೋತೀವಿ. ತೊಗೊಂಡು ಅವ್ರು ಅವ್ರು ಏನು ಕಾನೂನು ಉಲ್ಲಂಘನೆ ಮಾಡಿದಂದ್ರೆ ನಮಗೆ ಆ್ಯಕ್ಷನ್ ತೊಗೋತೀವಿ.
ಅಂದ್ರೆ ಈಗ ಹಾಂ ಸರ್, ಅಂದ್ರೆ ಸುಮ್ಮ ಅಂದಾಜು ಎಷ್ಟು ದಿನ ಆಗ್ಬೋದು ಸರ್ ಇದು?
ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಶೀಘ್ರವಾಗಿ ನಾವು ಮಾಡ್ತೀವಿ.
ಏನು ಒಂದು ವಾರ ಒಳದಾಗ ವಾರದಾಗ ಏನು ಸರ್?
ಶೀಘ್ರವಾಗಿ ಆದ್ರೆ ಇವತ್ತೂ ಮಾಡ್ಬೋದು, ಒಂದು ವಾರನೂ ಆಗ್ಬೋದು, ಶೀಘ್ರವಾಗಿ ಮಾಡ್ತೀವಿ.
ಅದೇ ಕರೆಕ್ಟ್. ಇಲ್ಲ ಮಾಡಿ ಸರ್, ನಮಗೂ ಒಂದು ವಾರದಾಗ ರೀ. ಯಾಕಂದ್ರೆ ನಾವು ಒಂದು ವಾರದಾಗ ಆಗಲಿಲ್ಲ ಅಂದ್ರೆ ನಮ್ಮದು ನಾವು ಮತ್ತೆ ಕಾನೂನು ಹೋರಾಟ ಮಾಡ್ತೇವೆ ರೀ, ಹೌದಲ್ಲ ರೀ?
ಆಯ್ತು ಆಯ್ತು,
ಹಾಂ, ಅದ್ರ ಕಲಾಗ ನಾವು ಕೇಳಿದ್ರಿ.
ದೊಡ್ಡ ಪ್ರಮಾಣದ ಹೋರಾಟ ಮಾಡ್ತೀವಿ. ಆಯ್ತು.